ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ VJ. ಹೆಂಗಿದ್ದಾರೆ ಎಲ್ಲರೂ? ಸಕ್ಕತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಸ್ಪೆಷಾಲಿಟಿ ಅಂದರೆ, ಮತ್ತೆ ಇವತ್ತು ನಮ್ಮ RCBಯ ಗೇಮ್ ಡೇ ಆಗಿರುತ್ತೆ. ಇವತ್ತಿನ ಒಂದು ಮ್ಯಾಚ್ ಬಂದು ಮುಂಬೈ ಇಂಡಿಯನ್ಸ್ ಜೊತೆಗೆ ವಾಂಖಡೆ ಸ್ಟೇಡಿಯಮಲ್ಲಿ ನಡೆಯಲಿದೆ ಸಂಜೆ 7:30ಗೆ. ಸೊ ನೋಡುವ, ಇವತ್ತಿನ ಒಂದು ಮ್ಯಾಚ್ ಆದರೂ ಗೆಲ್ತಾರ ಏನು ಅಂತ ಗೊತ್ತಿಲ್ಲ. Because ಹಿಂದಿನ ಎಲ್ಲ ಮ್ಯಾಚಲ್ಲೂ ಸೋತಿದ್ದೀವಿ. ಇವತ್ತಿನ ಒಂದು ಮ್ಯಾಚಲ್ಲಿ ಅಟ್ಲೀಸ್ಟ್ ಗೆಲ್ತೀವ ವಾಂಖಡೆ ಸ್ಟೇಡಿಯಮಲ್ಲಿ ಅಂತ ನೋಡೋಣ. ಯಾವ ಥರದ ಚೇಂಜಸ್ ಮಾಡ್ಕೊಂಡಿದ್ದಾರೆ. ನನ್ನ ಪ್ರಕಾರ ಇವತ್ತು will Jacks ಆಡ್ತಾರೆ ಅಂತ ಅನಿಸುತ್ತೆ. ಅವ್ರನ್ನ ಬಿಟ್ಟು ಲೋಕಿ ಫರ್ಗ್ಯೂಸನ್ ಆಗಲಿ ಬೇರೆ ಯಾರಾದರೂ ಪ್ಲೇಯರ್ ಆಡ್ತಿದ್ದಾರಾ, ಯಾರನ್ನ ಕೈ ಬಿಟ್ಟಿದ್ದಾರೆ, ಯಾರನ್ನ ಸೇರಿಸ್ಕೊಂಡಿದ್ದಾರೆ ಅಂತ ಮ್ಯಾಚ್ ಸ್ಟಾರ್ಟ್ ಆದಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ. ಇವತ್ತಿನ ಒಂದು ಮ್ಯಾಚ್ ಏನಿದೆ ಅಲ್ಲ, ಅತ್ಯಂತ ರೋಮಾಂಚನಕಾರಿಯಾಗಲಿದೆ. Because ಏನಕ್ಕಪ್ಪ ಅನ್ನೋದಾದ್ರೆ ಮುಂಬೈ ಇಂಡಿಯನ್ಸ್ ಕೂಡ ಈ ಸರ್ತಿ ಸಿಕ್ಕಾಪಟ್ಟೆ ಮ್ಯಾಚ್ನ ಸೋತ್ಬಿಟ್ಟಿದ್ದಾರೆ. ಅವರ ಜೊತೆಗೆ ನಮ್ಮ ಒಂದು ಮ್ಯಾಚ್ ಇದೆ, ಅವ್ರಿಗೂ ಗೆಲುವು ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ಥರ ನಮ್ಮ RCBಗೂ ಕೂಡ. ಸೊ ನೋಡುವ ಒಂದು ಅತ್ಯದ್ಭುತ ಹಣಾಹಣಿ ಆಗಲಿದೆ ಅಂತ ಅನಿಸುತ್ತೆ. ಯಾವ ಥರ ಗೇಮ್ ಇರುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ ಇವತ್ತಿನ ಗೇಮ್ ಡೇ ಬಗ್ಗೆ. ಮತ್ತು ಯಾರು ಸ್ಕೋರ್ ಮಾಡ್ತಾರೆ, ಯಾರು ಹೆಚ್ಚಿನ ವಿಕೆಟ್ ತೆಗಿತಾರೆ, ಅದನ್ನು ಕೂಡ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಇವತ್ತಿನ ಒಂದು match day ಬಗ್ಗೆ ನಮ್ಮ RCB team ಅವ್ರು ಏನೇನು ಹೇಳಿದ್ದಾರೆ ನೋಡ್ಕೊಂಬರೋಣ ಒಂದು ಸರ್ತಿ ಬನ್ನಿ.
Game day -2, we have turned up here at the iconic Wankhede Stadium. The full squad is here for a practice session, an afternoon practice session. It's about 32 degrees Celsius here in Mumbai, but feels like 40 degrees. The team, of course, trying to stay hydrated as much as possible before heading out to the nets for some batting and bowling drills. RCB's KGF have taken over the net session. We see Virat Kohli batting on one end, Maxi and Faf batting in tandem on the other side as well. It's an intense practice session. Will Jacks was the first one to pad up and take guard at the practice session today. We see him hitting it everywhere.
Cameron Green has activated beast mode here at the stadium. We see him hitting all around the park. In fact, he's broken more than a couple of seats here at the stadium. Best to take cover.
Got really fond memories here in Mumbai. I think what's so clear to me is how much fun the crowd has, regardless of what team's playing. So I think coming back here with Virat and RCB, it's always a pretty big game versus Mumbai. So yeah, looking forward to it. These nets are always really good fun, especially when you're in the middle of the ground, you get a really feel of what the wicket's going to be like. Good net session here, and look forward to another one tomorrow before the game. I'm really sorry to the Wankhede Stadium. I think I broke a couple of seats, so hope to get them fixed up before the game.
3 hours of practice under the sweltering sun, and we are not done. The team will be back again at the stadium to fine-tune their skills ahead of the big game on the 11th against the Mumbai Indians. Day 2 of the practice session at the Wankhede Stadium, and it's relatively cooler in Mumbai today. Full squad in attendance, and there are plenty of discussions brewing between the coaches and the players.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ನೆಟ್ ಪ್ರಾಕ್ಟೀಸಲ್ಲಿ ಎಲ್ಲರೂ ಸರಿಯಾಗಿಯೇ ಜಜ್ಜಾಕಿದ್ದಾರೆ. ನಮ್ಮ KGF ಅಂತೂ ಅದ್ಧೂರಿಯಾಗಿ ನೆಟ್ ಪ್ರಾಕ್ಟೀಸ್ನಲ್ಲಿ ಪ್ರದರ್ಶನ ನೀಡಿದ್ದಾರೆ. ಅದೇ ಥರ ಕ್ಯಾಮ್ರನ್ ಗ್ರೀನ್ ಬಂದು ಸರಿಯಾಗಿರೋ ಬ್ಯಾಟಿಂಗ್ ಆಡ್ಬಿಟ್ಟು ಸ್ಟೇಡಿಯಮಲ್ಲಿರ್ತಕ್ಕಂಥ ಚೇರ್ನೇ ಮುರಿದಾಕ್ಬಿಟ್ಟಿದ್ದಾರೆ. ಬಟ್ ಈ ಒಂದು ಪರ್ಫಾರ್ಮೆನ್ಸ್ ಏನಿದೆ ಬರೀ ನೆಟ್ ಸೆಷನಲ್ಲಿ ಮಾತ್ರ ಇರುತ್ತಾ, ಇವತ್ತಿನ ಒಂದು ಮ್ಯಾಚಲ್ಲೂ ಕೂಡ ನೋಡೋಕ್ಕೆ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ನೋಡುವ, ಆಲ್ the best RCB, ಚೆನ್ನಾಗಿ ಆಡಿ ಗೆದ್ಬಿಟ್ಟು ಬನ್ನಿ. ಯಾವುದೇ ಒಂದು ನಿಮ್ಮ RCB ಫ್ಯಾನ್ನ ನಿರಾಶೆ ಮಾಡಬೇಡಿ. ಅದೇನೋ ಅಂತಾರಲ್ಲ, ಸೋತ್ರು RCB ಗೆದ್ದರು RCB ಅನ್ನೋ ಫ್ಯಾನ್ಸ್ ಇದ್ದಾರೆ, ಯಾವತ್ತೂ ನಿಮ್ಮನ್ನು ಬಿಟ್ಕೊಡಲ್ಲ. ಅವರ ಒಂದು ನಂಬಿಕೆಯನ್ನು ಸುಳ್ಳು ಮಾಡಬೇಡಿ. ಇವತ್ತಿನ ಒಂದು ಮ್ಯಾಚಲ್ಲಿ ಗೆದ್ದು ಬನ್ನಿ, ಆಲ್ the best ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸುವ ಸ್ನೇಹಿತರೆ. ಮತ್ತೆ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ತಮ್ಮೆಲ್ಲರಿಗೂ ಸಿಗ್ತೇನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ. ಜೈ RCB, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.